ಒಂದು ಕಾಮಿಡಿ ಇದೆ ಟೈಟಲಲ್ಲೇ. ಪ್ಲೀಸ್ ಎಲ್ಲರೂ ಮೂವಿಗೆ ಬಂದು ನೋಡಿ, ಇನ್ನೂ ಕಾಮಿಡಿ ಇರುತ್ತೆ. Thank you. Hi ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಾನು ಫಸ್ಟ್ thank you ಹೇಳೋದು ಡೈರೆಕ್ಟ್ರ್ ಮ್ಯಾಮ್ಗೆ ಮತ್ತು ಪುನೀತ್ ಸರ್ಗೆ. ಯಾಕಂದರೆ ಅವರೇ ನಮ್ಗೆ ಚಾನ್ಸ್ ಕೊಟ್ಟಿದ್ದು. ನನಗೆ ತುಂಬ ಇಷ್ಟ ಆಯಿತು. ನಾನು ಬಂದಿದ್ದ ತಕ್ಷಣ ನನಗೆ ತುಂಬ ಭಯ ಆಯಿತು, ಇದು ಹೆಂಗೆ ಮಾಡೋದು ಅಂತ. ಆಮೇಲೆ ನಮ್ಮ ಮ್ಯಾಮ್ ಹೆಲ್ಪ್ ಮಾಡಿದ್ರು, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಕೊಟ್ರು. ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಮಾಡಿಕೊಂಡು ಟ್ರೈ ಮಾಡೋಕ್ಕೆ ಬಂದೆ. ಸರಿ ಅನಿಸ್ತು ನನಗೆ. ಆಮೇಲೆ ನನಗೆ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಹಂಗಾದ್ರೂ ಟಯರ್ಡ್ ಆಗದೆ ಇದ್ರೂ ನಾನು ಶೂಟಿಂಗ್ನ ಮಾಡಿದೆ. ಹಂಗಾದ್ರೂ ನನಗೆ ಟಯರ್ಡ್ ಆಗಿಲ್ಲ. ನಾನು ಅಲ್ಲಿ ಹೋಗಿರುವಾಗ ನಂದು ಲಂಗೋಟಿ ಇರುತ್ತಲ್ವಾ, ಆ ಲಂಗೋಟಿನ ನನಗೆ ತುಂಬ ಬೇಜಾರಾಗ್ತಿತ್ತು, ಇದು ಯಾವ ಲಂಗೋಟಿ, ಇದು ಹೆಂಗೆ ಹಾಕೊಳ್ಳೋದು ಅಂತ ತುಂಬ ಬೇಜಾರಾಯಿತು. ಆಮೇಲೆ ಟ್ರೈ ಮಾಡಿದೆ ಹೆಂಗೆ ಹಾಕೊಳ್ಳೋದು, ಹಾಂ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹೆಂಗೋ ಮಾಡಿ ಹಾಕೊಂಡೆ. ಆದರೆ ಚೆನ್ನಾಗಿ ಓಡ್ತಾ ಮೂವಿ, ಅಷ್ಟೇ ಸಾಕು ನಮಗೆ, ಅಷ್ಟೇ ಸಾಕು. ಆಮೇಲೆ ಇನ್ನೇನು ಇಲ್ಲ, ನಾನು ಅಷ್ಟೇ ಮಾತಾಡೋದು.
ಹಂಗು ಹಿಂಗು ಹೆಂಗೋ ಲಂಗೋಟಿ ಹಾಕೊಂಡೆ ಫಿಲಮ್ ಸೂಪರ್ ಹಿಟ್ ಮಾಡ್ತೀಯ ಬಿಡು ನೀನು. ಓಕೆ, ಬರ್ಲಿ ಇಬ್ರು ಮುದ್ದು ಪುಟಾಣಿಗಳಿಗೆ ಜೋರಾದ ಚಪ್ಪಾಳೆ. ಅದೇ ಹೇಳ್ತಾರೆ ನೋಡಿ ಮಕ್ಕಳು ಅನಿಸೋ ಹಾಗೆ ನೋ ಫಿಲ್ಟರ್. ನಾವು ಸ್ವಲ್ಪ ಇಲ್ಲಿ ಫಿಲ್ಟರ್ ಹಾಕ್ಬಿಡ್ತೀವಿ, ಇವ್ರಲ್ಲಿ ಫಿಲ್ಟರ್ ಇರೋದಿಲ್ಲ. So thank you so much, all the best. ನೀವು ದೊಡ್ಡವರಾಗಿ ಹೀರೋ ಹೀರೋಯಿನ್ ಆದ್ಮೇಲೂ ನಮಗೆ ಆಂಕರಿಂಗ್ ಕರಿಬೇಕು, ಗೊತ್ತಾಯ್ತಾ? ಹಾ, okay, bye, <laughs> thank you. All right.